Welcome back to K G A vlog. ನಾನು ನಿಮ್ಮ ಕಾವ್ಯ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಮನೇಲಿ ಸೋಡಿ ಮೀನು ತಗೊಂಡು ಬಂದಿದ್ದಿದ್ರು, ಅದು ಫ್ರೈ ಮಾಡುವ ಅಂತ ಎಣಿಸ್ಕೊಂಡೆ. ಆದರೆ ಸಾರು ಮಾಡಿದ್ರೆ ಒಂಚೂರು ಒಳ್ಳೆ ಇರ್ತಿಲ್ಲ, ಯಾಕಂದರೆ ಈ ಮೀನಿನಲ್ಲಿ ತುಂಬ ಮುಳ್ಳಿರುತ್ತೆ. ಫ್ರೈ ಮಾಡಿದ್ರೆ ಒಳ್ಳೆ ಆಯ್ತು. ಸೊ ಈಗ ಮೀನೆಲ್ಲ ಕ್ಲೀನ್ ಮಾಡಿ ತೊಳೆದು ತೊಗೊಂಡು ಬಂದೆ. ನಂತರ ಈ ಥರ ಈ ಮೀನಿಗೆಲ್ಲ ಒಂದು ಚಾಕು ಸಹಾಯದಿಂದ ಬರೆ ಹಾಕ್ತಾಯಿದ್ದೆ. ಯಾಕೆ ಈ ಥರ ಬರೆ ಹಾಕೋದು ಅಂತ ಹೇಳಿದರೆ, ಮೀನಿಗೆ ಒಳ್ಳೆ ಮಸಾಲೆ ಹಿಡೀಲಿ ಅಂತ ಹೇಳಿಬಿಟ್ಟು. ಇಲ್ಲಾಂದರೆ ಮೀನೆಲ್ಲ ಒಂಥರ ಹೀಗೆ ಬರೆ ಹಾಕಲಿಲ್ಲ ಅಂತ ಹೇಳಿದರೆ ಒಂಥರ ಮೀನೆಲ್ಲ ಸಪ್ಪೆ ಸಪ್ಪೆ ಆಗಿರುತ್ತೆ, ತಿನ್ನೋಕ್ಕೆ ಅಷ್ಟೊಂದು ಟೇಸ್ಟಿಯಾಗಿ ಇರಲ್ಲ. ಇದೇ ಥರ ಎಲ್ಲ ಮೀನಿಗೂ ಬರೆ ಹಾಕಿ ಇಟ್ಟಿದೆ. ನಂತರ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಗ್ದು ಹೋಗಿತ್ತು. ಸೊ ನಾನು ಮನೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು, ಯಾಕಂದರೆ ಅಂಗಡೀಲಿ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಒಂಥರ ಏನೋ ಒಂಥರ ಅನಿಸುತ್ತೆ. ಆದರೆ ಮನೇಲಿ ಮಾಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬಾ ಸ್ಮೆಲ್ಲಾಗಿ ಟೇಸ್ಟಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಖಾಲಿಯಾಗಿತ್ತು. ಸೊ ಈಗ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕಿಬಿಟ್ಟು, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಗುದ್ದಿ ಪೇಸ್ಟ್ ಮಾಡಿಕೊಂಡೆ. ನಂತರ ಈಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಮೀನಿಗೆ ಫ್ರೈಗೆ. ಸೊ ನಾನಿಲ್ಲಿ ಒಂದು ಪ್ಲೇಟಿಗೆ ಒಂದು ನಾಲ್ಕೂವರೆ ಚಮಚ ಆಗುವಷ್ಟು ಮೆಣಸಿನ ಪುಡಿ ಹಾಕಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ. ನಮ್ಮ ಮನೇಲಿ ಜಾಸ್ತಿ ಖಾರ ಆದರೆ ನನ್ನ ಮಗ ತಿನ್ನಲ್ಲ, ಸೊ ಹಾಗಾಗಿ ಮೀಡಿಯಮ್ ಖಾರ ಹಾಕಿದ್ದೀನಿ. ನಂತರ ಇಲ್ಲಿ ಒಂದು ಚಮಚ ಆಗುವಷ್ಟು ಅರಿಶಿನ ಪುಡಿ, ನಂತರ ಒಂದು ಚಮಚ ಆಗುವಷ್ಟು ಕಾರ್ನ್ ಪುಡಿ, ಜೋಳದ ಹಿಟ್ಟು, ನಂತರ ಒಂದು ಚಮಚ ಜೀರಿಗೆ ಪುಡಿ ಮತ್ತು ಒಂದು ಚಮಚ ಕೊತ್ತಂಬರಿ ಪುಡಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಸ್ವಲ್ಪ ಹೊತ್ತು ಹುಣಸೆ ಹಣ್ಣನ್ನು ನೀರಿಗೆ ಹಾಕಿಟ್ಟು ನೆನೆಸಿಟ್ಟಿದ್ದೆ. ಸೊ ಅದನ್ನೇ ಇವಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೇನೆ. ಒಂದೇ ಸಲ ನೀರು ಹಾಕೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ. ಒಂದು ಸ್ವಲ್ಪ ದಪ್ಪ ಹದಕ್ಕೆ ಬಂದರೆ ಸಾಕು, ಒಂದಿಷ್ಟು ಇಷ್ಟು ದಪ್ಪ ಬಂದರೆ ಸಾಕಾಗುತ್ತೆ. ನಂತರ ಇವಾಗ ಮೀನನ್ಗೆ ಈ ಮಸಾಲೆನೆಲ್ಲ ಚೆನ್ನಾಗಿ ಅದ್ದೋಣ. ಚೆನ್ನಾಗಿ ಒಳಗೆ ಹೊರಗೆ ಎಲ್ಲ ಹಾಕಿಬಿಟ್ಟು ಎರಡೂ ಸೈಡ್ ಚೆಂದ ಮಾಡಿ ಹಚ್ಚಿ ಮೀನು ಫ್ರೈಗೆ ಮಸಾಲೆ ಹಚ್ಚೋಣ. ಪ್ಲೀಸ್ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ವೀಡಿಯೋಸ್ ನೋಡ್ತೀರ ಬಟ್ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಪುಟ್ಟ ಚಾನಲ್ನ ಬೆಳೆಸಿ ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಈಗ ನಾನೆಲ್ಲ ಮೀನಿಗೂ ಮಸಾಲೆಯನ್ನು ಹಚ್ಚಿ ಇಡ್ತಾಯಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಎಲ್ಲ ಮೀನಿಗೂ ಮಸಾಲೆ ಹಚ್ಚಿ ಆಯಿತು. ನಂತರ ಇದನ್ನ ಒನ್ ಅವರ್ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ಆವಾಗ ಮಸಾಲೆ ಒಳ್ಳೆ ಎಳ್ಕೊಳ್ಳುತ್ತೆ ಮೀನು, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ನೀವು ಡೈರೆಕ್ಟ್ ಈಗಲೇ ಎಣ್ಣೆಗೆ ಬಿಟ್ಟರೆ ಚೆನ್ನಾಗಿ ಅನಿಸಲ್ಲ. ನಾನೀಗ ಒನ್ ಅವರ್ ಆದಮೇಲೆ ಮೀನು ಫ್ರೈ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಟಿದ್ದೇನೆ. ನಂತರ ಈ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕೊಕೊನಟ್ ಆಯಿಲಿಂದ ಮಾಡೋದು, ಯಾಕಂದರೆ ನಮ್ಮನೇಲಿ ಎಲ್ಲ ಅಡುಗೆನೂ ನಾನು ಕೊಕೊನಟ್ ಆಯಿಲಲ್ಲೇ ಮಾಡೋದು. ಕೊಕೊನಟ್ ಆಯಿಲಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೂ ಮೀನು ತುಂಬ ಫಿಶ್ ಎಲ್ಲ ಮಾಡೋದು, ಫಿಶ್ ಫ್ರೈ ಎಲ್ಲ ಮಾಡೋದು ತೆಂಗಿನೆಣ್ಣೆಯಲ್ಲಿ ಮಾಡಿದರೆ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನಮ್ಮನೆ ಹೆಲ್ದಿಗೂ ಆರೋಗ್ಯಕ್ಕೂ ಒಳ್ಳೆಯದಲ್ವ ಮೀನು ತೆಂಗಿನೆಣ್ಣೆ, ಹಾಗಾಗಿ ನಾನು ತೆಂಗಿನೆಣ್ಣೆ ಯೂಸ್ ಮಾಡೋದು. ನಂತರ ಈ ಮೀನನ್ನೆಲ್ಲ ರವೆಲಿ ಅದ್ಬಿಟ್ಟು ಇವಾಗ ಒಂದೊಂದೇ ಮೀನನ್ನ ಎಣ್ಣೆಗೆ ಬಿಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರಬಹುದು. ಎಣ್ಣೆ ಕಾದಿದ ನಂತರ ಇವಾಗ ಒಂದೊಂದೇ ಮೀನನ್ನ ಬಿಡ್ತಾ ಇದ್ದೀನಿ. ನಂತರ ಇದನ್ನ ಇನ್ನೀಗ ಏನಿದ್ರು ಫ್ರೈ ಮಾಡೋದೊಂದೇ ಕೆಲಸ ಬಾಕಿ. ಇವಾಗ ಒಂದು ಸ್ಪೂನ್ ತಗೊಂಡು ಎರಡೂ ಕಡೆ ಇನ್ನೊಂದು ಕಡೆ ಸೈಡ್ ಮಡಚಿ ಮಗ್ಚಿ ಹಾಕ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ಥರ ಮಾಡೋದ್ರಿಂದ ಮೀನು ಚೆನ್ನಾಗಾಗಿ ಬೇಯುತ್ತೆ, ಇಲ್ಲಾಂದರೆ ಹಸಿ ಹಸಿ ಹಾಗೆ ಇರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಲ್ಲ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀನು ನೋಡಿದರೆ ನನ್ನ ಬಾಯಲ್ಲಿ ಇವಾಗಲೇ ನೀರು ಬರ್ತಾಯಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಬಿಟ್ಟು ನಂತರ ಈಗ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೀನು ಮತ್ತು ಸ್ವಲ್ಪ ಮೀನು ಇದ್ದಿತ್ತು, ಅದನ್ನ ಇನ್ನೊಂದು ರೌಂಡ್ ಸಹ ಹಾಕಿದ್ದೀನಿ. ಸೇಮ್ ಅದೇ ಪ್ರೊಸೀಜರ್, ಎರಡೂ ಕಡೆ ತಿರುವಿ ಹಾಕಿ ಆ ಕಡೆ ಈ ಕಡೆ ತಿರುವಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಮೀನು ಟೇಸ್ಟಿಯಾಗಿ ಬರೋದು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಸೊ ತಿನ್ನೋಕೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಎಲ್ಲ ಮೀನನ್ನು ಫ್ರೈ ಮಾಡಿ ಇಟ್ಟಿದ್ದೀನಿ. ಏನಿದ್ರೆ ಇನ್ನು ಊಟ ಮಾಡೋದೊಂದೇ ಬಾಕಿ. ಇವತ್ತು ಕೊಚ್ಚಕ್ಕಿ ಅನ್ನ, ತರಕಾರಿ ಸಾರು, ಸ್ವಲ್ಪ ನಿನ್ನೆ ಚಿಕನ್ ಇತ್ತು, ಹಾಗೂ ಮೀನು ಫ್ರೈ. ಮೀನು ಫ್ರೈ ತುಂಬ ಚೆನ್ನಾಗಾಗಿತ್ತು. Thank you for watching.